ಹಾಯ್ ಸ್ನೇಹಿತರೆ, welcome back to my channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀವಿ. ನಾವು ಕೂಡ ಚೆನ್ನಾಗಿದ್ದೀವಿ. Arpita creation ಚಾನಲ್ ಯಾರಾದರೂ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಇವತ್ತು ಬಂದು ನನ್ನ ಧ್ವನಿಯಲ್ಲಿ ಸಾಂಗು ಬಾಳು ಬೃಂದಾವನ ಅಂತ ಸಾಂಗ್. ಸಾಹಿತ್ಯ ಎಂ ಎನ್ ವ್ಯಾಸರಾವ್, ಸಂಗೀತ ರಾಜು ಆನಂದ್ ಸ್ವಾಮಿ, ಗಾಯನ ಎಂ ಡಿ ಪಲ್ಲವಿ ಅಂತ ಹಾಡಿರುವುದು. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬಾಳು ಬೃಂದಾವನ ಆನಂದ ಸದನ, ಆಲೋಚನೆನಂತೆ ಅಲ್ಲಿ ನಮ್ಮ ಜೀವನ. ಬಾಳು ಬೃಂದಾವನ ಆನಂದ ಸದನ, ಆಲೋಚನೆನಂತೆ ಅಲ್ಲಿ ನಮ್ಮ ಜೀವನ. ತಂಗಾಳಿ ಬಂದಂತೆ ನೀ ಬಂದೆ ಬಾಳಿಗೆ, ತಂಗಾಳಿ ಬಂದಂತೆ ನೀ ಬಂದೆ ಬಾಳಿಗೆ, ಬೆಳ್ಳುದಿಂಗಳಾಗಿ ನೀ ತಂದ ಸಂತೋಷ ಪ್ರೀತಿ ಮನೆಗೆ, ನೀ ತಂದ ಸಂತೋಷ ಪ್ರೀತಿ ಮನೆಗೆ, ಹೊಳೆಯುವ ಬೆಳಕಾಯಿತು, ಹೊಳೆಯುವ ಬೆಳಕಾಯಿತು. ಮುಂಗಾರ ಹೊಂಗಸನು ಮಳೆಯಾಗಿದೆ, ಮುಂಗಾರ ಹೊಂಗಸನು ಮಳೆಯಾಗಿದೆ, ಎತ್ತು ತುಂಬಿ ಒಲವಿಂದು ಹೊಳೆಯಾಗಿದೆ, ಎದೆ ತುಂಬಿ ಒಲವಿಂದು ಹೊಳೆಯಾಗಿದೆ. ನಾ ಕಂಡ ಕನಸಿನಿಂದ ನನಸಾಗಿದೆ, ನಾ ಕಂಡ ಕನಸಿನಿಂದ ನನಸಾಗಿದೆ, ಬಿಡುಗಣ್ಣ ಕೂಡಿ ದೀಪಾನಗೆ ಸೂಸಿದೆ, ಬಿಡುಗಣ ಕೂಡಿ ದೀಪಾನಗೆ ಸೂಸಿದೆ. ಬಾಳು ಬೃಂದಾವನ ಆನಂದ ಸದನ, ಬಾಳು ಬೃಂದಾವನ ಆನಂದ ಸದನ, ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ, ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ. ತಂಗಾಳಿ ಬಂದಂತೆ ನೀ ಬಂದೆ ಬಾಳಿಗೆ, ತಂಗಾಳಿ ಬಂದಂತೆ ನೀ ಬಂದೆ ಬಾಳಿಗೆ, ನೀ ತಂದ ಸಂತೋಷ ಪ್ರೀತಿ ಮನೆಗೆ, ನೀ ತಂದ ಸಂತೋಷ ಪ್ರೀತಿ ಮನೆಗೆ. ಮುಂಗಾರ ಹೊಂಗಸನು ಮಳೆಯಾಗಿದೆ, ಎದೆ ತುಂಬಿ ಒಲವಿದು ಹೊಳೆಯಾಗಿದೆ.
ಮುಂಗಾರ ಮುಂಗಸನು ಮಳೆಯಾಗಿದೆ, ಇದೆ ತುಂಬಿ ಒಲವಿಂದು ಹೊಳೆಯಾಗಿದೆ. ನಾ ಕಂಡ ಕನಸನಿಂದು ನನಸಾಗಿದೆ, ಬಿಡುಗಣ್ಣ ಕೂಡಿ ದೀಪ ನಗೆ ಸೂಸಿದೆ. ಬಾಳು ಬೃಂದಾವನ ಆನಂದ ಸದನ, ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ. ಬಾಳು ಬೃಂದಾವನ ಆನಂದ ಸದನ, ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ. ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ. ಹಾಲು ಜೇನಿನಂತೆ ಅಲ್ಲಿ ನಮ್ಮ ಜೀವನ. ನೋಡಿ ಸ್ನೇಹಿತರೆ, ಈ ಸಾಂಗ್ಸ್ ನನ್ನ ಧ್ವನಿಯಲ್ಲಿ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ತುಂಬ ಚೆನ್ನಾಗಿದೆ ಈ ಸಾಂಗು. ಹಾಗೆ ಯಾರಾದರೂ Arpita creation ಚಾನಲ್ ಹೊಸಬ್ರು ಯಾರಾದರೂ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸಪೋರ್ಟ್ ಮಾಡಿ, ವಿಡಿಯೋನ ಸ್ಕಿಪ್ ಮಾಡಬೇಡಿ, ಫುಲ್ ವಾಚ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಆಲ್ ಸ್ನೇಹಿತರಿಗೆ ತುಂಬ ಹೃದಯದ ಧನ್ಯವಾದಗಳು.